ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಭಾವಿ ವಕೀಲರೇ, ಇಂದಿನ ತರಗತಿಯಲ್ಲಿ ಏನು ಕಾನೂನು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು K S L university Hubli ಅವರು ಪ್ರಿಸ್ಕ್ರೈಬ್ ಮಾಡಿರುವ ಸಿಲೆಬಸ್ ಅಥವಾ ಪಠ್ಯಕ್ರಮದಲ್ಲಿ ಅಳವಡಿಸಿರುವಂತಹ ಎರಡನೇ ಒಂದು ವಚನ ಸಾಹಿತ್ಯ ಆದಂತಹ ದುರ್ಜನರ ಸಂಘ ಬೇಡ, ದುರ್ಜನರ ಸಂಘ ಬೇಡ ಎಂಬ ವಚನ ಸಾಹಿತ್ಯದಲ್ಲಿ ಬಸವಣ್ಣನವರ ವಚನಗಳನ್ನು ತಿಳಿದುಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಅಕ್ಕಮಹಾದೇವಿಯವರ ವಚನಗಳನ್ನು ತಿಳಿದುಕೊಳ್ಳುತ್ತೇವೆ. ಇನ್ನು ಮೂರನೇದಾಗಿ ಜೇಡರ ದಾಸಿಮಯ್ಯ ಅವರ ಕೂಡ ವಚನಗಳನ್ನು ತಿಳಿದುಕೊಳ್ತೇವೆ. ಆತ್ಮೀಯ ಭಾವಿ ವಕೀಲರೇ, ಏನು ಸಮಾಜದ ಸ್ವಾಸ್ಥ್ಯ ಉಳಿಯಬೇಕಾದರೆ ಸಜ್ಜನರ ಸಂಖ್ಯೆ ಹೆಚ್ಚಬೇಕು. ಅಯಸ್ಕಾಂತದ ಸಹವಾಸದಿಂದ ಕಬ್ಬಿಣವು ಅಯಸ್ಕಾಂತವಾಗುವಂತೆ ಉತ್ತಮರ ಸಹವಾಸದಿಂದ ಸಾಮಾನ್ಯನು ಅಸಾಮಾನ್ಯನಾಗುತ್ತಾನೆ. ಇದರಿಂದ ವೈಯಕ್ತಿಕ ಬೆಳವಣಿಗೆ, ದೇಶ ಸಮಾಜಗಳ ಏಳಿಗೆಗಳೆರಡೂ ಸಾಧ್ಯವಾಗ್ತದೆ ಅಂತ ಹೇಳ್ಬಿಟ್ಟು ಈ ವಚನಗಳ ಆಶಯ. ಆತ್ಮೀಯ ಭಾವಿ ವಕೀಲರೇ, ಅದು ಯಾವ ವಚನಗಳಂತ ನೋಡ್ಕೊಂಡು ಬರೋಣ. ಆತ್ಮೀಯ ಭಾವಿ ವಕೀಲರೇ, ಫಸ್ಟ್ ಎರಡು ಪ್ಯಾರಗಳು ಬಸವಣ್ಣನವರ ವಚನ ಸಾಹಿತ್ಯಗಳಾಗಿರ್ತವೆ. ಬಸವಣ್ಣನವರ ಬಗ್ಗೆ ಹಿನ್ನೆಲೆಯನ್ನು ನೀವಾಗಲೇ ಎಸ್ ಎಲ್ ಸಿಯಲ್ಲಿರ್ಬೋದು, ಪಿ ಯು ಸಿಯಲ್ಲಿ ಇರ್ಬೋದು, ಕೆಲವು ಹಂತಗಳಲ್ಲಿ ನೀವು ತಿಳ್ಕೊಂಡಿರಂತ ಭಾವಿಸ್ತೇನೆ. ಸೊ ಹಂಗಾಗಿ ನಾನು ಅವ್ರ ಬಗ್ಗೆ ಹಿನ್ನೆಲೆಯನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಡೈರೆಕ್ಟಾಗಿ ಪಠ್ಯ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ವಿಷಯವನ್ನು ಪ್ರಸ್ತುತಪಡಿಸ್ತೇನೆ. ಆತ್ಮೀಯ ಭಾವಿ ವಕೀಲರೇ, ಏನು ಅಣ್ಣ ಬಸವಣ್ಣನವರು ಹನ್ನೆರಡನೇ ಶತಮಾನದ ಮಹಾಶರಣರು. ತಮ್ಮ ವಚನಗಳ ಮೂಲಕ ವೈಚಾರಿಕ ಪ್ರಜ್ಞೆಗೆ ಕರೆ ನೀಡಿದವರು. ಆರೋಗ್ಯಪೂರ್ಣ ಸಮಾಜಕ್ಕೆ ಉತ್ತಮವಾದ ಸಹವಾಸವು ಅಗತ್ಯ ಹಾಗೂ ಅನಿವಾರ್ಯ ಎಂಬ ಚಿಂತೆ ಬಸವಣ್ಣನವರದು. ಆತ್ಮೀಯ ಭಾವಿ ವಕೀಲರೇ, ಬಸವಣ್ಣನವರ ವಚನ ಸಾಹಿತ್ಯ ನೋಡ್ಕೊಂಡು ಬರೋಣ. ಸಾರ ಸಜ್ಜನರ ಸಂಘವ ಮಾಡುವುದು ದೂರ ದೂರ, ದುರ್ಜನರ ಸಂಘವದು ಬೇಡವಯ್ಯ, ಆವ ಹಾವಾದರೇನು ವಿಷವೊಂದೇ, ಅಂಥವರ ಸಂಘವದು ಬೇಡವಯ್ಯ, ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ, ವಿಷವೂ ಕೂಡಲ ಸಂಗಮ ದೇವ. ಆತ್ಮೀಯ ಭಾವಿ ವಕೀಲರೇ, ಕ್ಲಿಯರಾಗಿ ಓದ್ಕೊಳ್ಳಿ, ತುಂಬ ಈಸಿ ಇರುತ್ತೆ. ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳೋ ಚಾನ್ಸಸ್ ತುಂಬ ಇರ್ತದೆ. ಅದರ ಅರ್ಥವನ್ನು ಹೇಳ್ತೀನಿ ನಾನು, ಹಂಗಂದ್ರೆ ಏನಂತ ಹೇಳ್ಬಿಟ್ಟು. ಆತ್ಮೀಯ ಭಾವಿ ವಕೀಲರೇ, ವ್ಯಕ್ತಿಯ ಸಾಮಾಜೀಕರಣ ದೀಕ್ಷೆಗೆ ಗೆಳೆತನವೂ ಸಹ ಒಂದಾಗ್ತದೆ. ಅಂತಹ ಗೆಳೆತನವು ಶ್ರೇಷ್ಠವಾಗಿದ್ದರೆ ವ್ಯಕ್ತಿಯ ಕಲ್ಯಾಣ ಸಾಧ್ಯ, ಕಲ್ಯಾಣ ಎಂಬುದು ಸಾಧ್ಯವಾಗ್ತದೆ. ದುರ್ಜನರ ಸಂಘ ವ್ಯಕ್ತಿಯನ್ನ ಮಾತ್ರವಲ್ಲದೆ ಸಾಮಾಜಿಕ ಆರೋಗ್ಯವನ್ನ ತಲ್ಲಣಗೊಳಿಸ್ತದೆ. ಅಂತೆಯೇ ಬಸವಣ್ಣನವರ ದುರ್ಜನರ ಸಂಘವನ್ನ ಹಾವಿಗೆ ಹೋಲಿಸುತ್ತಾರೆ. ಅರ್ಥ ಆಗದೆ ಅಂದ್ಕೊಳ್ತೀನಿ ನಾನು. ಸಿಂಗಿ ಕಾಳಕೂಟದ ವಿಷವೆಂದು ಕರೆಯುತ್ತಾರೆ. ಅವರಿಂದ ಯಾವ ಸಮಾಜವೂ ನಿರ್ಮಾಣಗೊಳ್ಳಲಾರದು, ಉದ್ಧಾರವೂ ಆಗಲಾರದು ಎನ್ನುವ ಅಣ್ಣನ ಬಸವಣ್ಣನವರ ವ್ಯಕ್ತಿಯಿಂದ ಸಮಾಜ, ಸಮಾಜದಿಂದ ರಾಷ್ಟ್ರ ಎಂಬ ಧ್ಯೇಯ ಅವರ ವಚನದಲ್ಲಿ ಅವರ ವಚನದ ನೆಲೆಯಲ್ಲಿ ಮೂಡಿಬರುತ್ತದೆ. ಸದಾ ಸಂಪನ್ನರಾದ ಜ್ಞಾನದ ರೂಪವಾದ ಉತ್ತಮರು ಸಹವಾಸಕ್ಕೆ ಒತ್ತು ನೀಡಿರುವ ಅವರ ಅವರ ಈ ವಚನ ಯುವ ಜನಾಂಗಕ್ಕೆ ಪ್ರಸ್ತುತವೆನಿಸಿದೆ. ಆತ್ಮೀಯ ಭಾವಿ ವಕೀಲರೇ, ನಾನು ಹೇಳ್ತಿರುವಂತಹ ಪದಗಳು ನಿಮಗೆ ಅರ್ಥ ಆಗದೆ ಅಂದ್ಕೊಳ್ತೀನಿ ನಾನು.
ಆತ್ಮೀಯ ಭಾವೈಕ್ಯರೇ, ಇನ್ನ ಎರಡನೇ ಪ್ಯಾರವನ್ನು ನೋಡ್ಕೊಂಡು ಬರೋಣ. ಬಸವಣ್ಣನವರ ವಚನ ಸಾಹಿತ್ಯದಲ್ಲಿ ಎರಡನೇ ಪ್ಯಾರಾದಂತಹ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮದವ ಕೇಳ ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಮನದ ಕೇಡ ನೋಡಯ್ಯ. ಆತ್ಮೀಯ ಭಾವೈಕ್ಯರೇ, ಏನು ಜ್ಞಾನದಿಂದ ಮಾತ್ರ ಅಜ್ಞಾನವನ್ನ ಹೋಗಲಾಡಿಸಲು ಸಾಧ್ಯ. ಹೇಗೆ ಜ್ಯೋತಿಯಿಂದ ಕತ್ತಲೆಯನ್ನ ಹೋಗಲಾಡಿಸಲು ಸಾಧ್ಯವೋ ಹಾಗೇನೆ ಜ್ಞಾನದ ಬಲದಿಂದ ಸದೃಢವಾದ ಸಮಾಜವನ್ನ ಕಟ್ಟಲು ಸಾಧ್ಯವೆನ್ನುತ್ತಾರೆ ಬಸವಣ್ಣನವರು. ಸತ್ಯವು ಅಸತ್ಯವನ್ನ ಸರ್ವನಾಶ ಮಾಡುತ್ತದೆ. ಪರುಷಮಣಿಯಿಂದ ಯಾವುದೇ ಲೋಕವು ಚಿನ್ನವಾಗಿ ಪರಿವರ್ತನೆಗೊಳ್ಳುತ್ತದೆ. ಅಂತೆಯೇ ಸತ್ಯ ಶರಣರ ಸಂಘದಿಂದ ಉತ್ತಮ ಸಮಾಜವು ನಿರ್ಮಾಣಗೊಳ್ಳುತ್ತದೆ. ಅಂತಹ ಶರಣರಿಂದ ನಮ್ಮ ಮನದ ಕಲ್ಮಶವನ್ನು ತೊಡೆದು ಹಾಕಲು ಸಾಧ್ಯ. ಆತ್ಮೀಯ ಭಾವಿವಕೀಲರೇ, ಜ್ಞಾನದ ಬಲದಿಂದ ಲೋಕಕ್ಕೆ ಬೆಳಕಾಗಬೇಕು. ಅಂತಹ ಶರಣರು ಎಲ್ಲವನ್ನ ಗೆದ್ದವರು, ಮೇಲೆ ವಿಜಯ ಸಂಪಾದಿಸಿದವರು ಶರಣರು. ನಮ್ಮನ್ನ ಭಾವಬಂಧನದಿಂದ ಬಿಡು ಬಿಡುಗಡೆಗೊಳಿಸಿದವರು ಸಾಧ್ಯ. ಅವರ ಸಂಘವೇ ನಮ್ಮ ಬದುಕಿನ ಮೂಲ ಮಂತ್ರವಾಗಬೇಕು. ಅವರ ಸಂಘದಿಂದಲೇ ಅರ್ಥಪೂರ್ಣವಾದ ಸಮಾಜ ನಿರ್ಮಿಸಲು ಸಾಧ್ಯವೆಂಬುದು ಬಸವಣ್ಣನವರ ದಿವ್ಯ ಸಂದೇಶ. ಆತ್ಮೀಯ ಭಾವಿಕೀಲರೇ, ಅರ್ಥ ಆಗಿದೆ ಅಂದ್ಕೊಳ್ತೀನಿ ನಾನು. ಆತ್ಮೀಯ ಭಾವಿಕರೇ ಗಮನಿಸಿ, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಅಕ್ಕಮಹಾದೇವಿಯವರ ವಚನ ಸಾಹಿತ್ಯ ನೋಡ್ಕೊಂಡು ಬರೋಣ. ಅಕ್ಕಮಹಾದೇವಿಯವರ ವಚನ ಸಾಹಿತ್ಯ ನೋಡೋದಾದ್ರೆ, ಅರಿಯದೊಡನೆ ಸಂಘವ ಮಾಡಿದರೆ ಕಲ್ಲು ಒಯ್ದು ಕಿಡಿಯು ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಘವ ಮಾಡಿದರೆ ಒಸೆದು ಬೆಣ್ಣೆಯ ತೆಗೆದುಕೊಂಬಂತೆ, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಘ ಕರ್ಪೂರಗಿರಿಯ ಉರಿಯುಕೊಂಡಂತೆ. ಆತ್ಮೀಯ ಭಾವಿಕೆಲ್ಲರಿಗೆ ಏನು, ಅಕ್ಕಮಹಾದೇವಿಯವರು ಸಜ್ಜನರ ಸಂಘಕ್ಕಾಗಿ ಪ್ರೇರೇಪಿಸುತ್ತಾಳೆ. ಜ್ಞಾನವಂತರ ಸಂಘ ಮೊಸರು ಒಸೆದು ಬೆಣ್ಣೆಯನ್ನ ತೆಗೆದುಕೊಂಡಂತೆ, ಅದು ಹಿತಕರ, ಆರೋಗ್ಯಕರ, ನಮ್ಮ ಅಂತರಂಗದ ಬಹಿರಂಗದ ವಿಕಾಸಕ್ಕೂ ಮಧುಕರವೆನ್ನುತ್ತಾಳೆ ಅಕ್ಕಮಹಾದೇವಿಯವರು. ಅದೇ ದುರ್ಜನರ ಸಂಘ ಕಲ್ಲು ಒಸೆದು ಕಿಡಿಯನ್ನ ತೆಗೆದುಕೊಂಡಂತೆ ಎನ್ನುವ ಮೂಲಕ ದುರ್ಜನರ ಸಂಘದ ಪರಿಣಾಮಗಳನ್ನು ಅಕ್ಕ ಎತ್ತಿ ತೋರಿಸುತ್ತಾಳೆ. ವ್ಯಕ್ತಿಯ ವಿಕಾಸಕ್ಕೆ ವ್ಯಕ್ತಿಯ ವಿಕಾಸಕ್ಕೆ ಉತ್ತಮವಾದದ್ದು ಸಾಂಗತ್ಯ ಸಾಂಗತ್ಯ ಬೇಕು. ಎಲ್ಲಿ ಉತ್ತಮವಾದ ಸಂಘ ಇರುತ್ತ ಇರುತ್ತದೆಯೋ ಅಲ್ಲಿ ಜ್ಞಾನವು ಮನೆ ಮಾಡಿಕೊಂಡಿರುವುದು. ಶರಣರ ಸಂಘವೆಂಬುದು ಜ್ಞಾನದ ಅಗರ, ಅದು ಕರ್ಪೂರದ ಗಿರಿ ಇದ್ದಂತೆ. ಕರ್ಪೂರವು ತನ್ನನ್ನೇ ದಹಿಸಿಕೊಂಡು ಪರಿಪ ಪರಿಮಳವನ್ನ ನೀಡುವಂತೆ ಉತ್ತಮರು ಕೂಡ ಹಾಗೆಯೇ ಅವರು ತಮ್ಮ ಬದುಕನ್ನೇ ಮುಡುಪಾಗಿಟ್ಟು ಇನ್ನೊಬ್ಬರ ಬದುಕನ್ನು ಕಟ್ಟಲು ಹಾತೊರೆಯುತ್ತಾರೆ. ಆತ್ಮೀಯ ಭಾವಿಕಿದ್ರೆ ನೆಕ್ಸ್ಟ್ ಗಮನಿಸಿ, ಸಂಘದಿಂದಲ್ಲದೆ ಅಗ್ನಿ ಹುಟ್ಟುವುದು, ಸಂಘದಿಂದಲ್ಲದೆ ಅಗ್ನಿ ಹುಟ್ಟುವುದು, ಸಂಘದಿಂದಲ್ಲದೆ ಬೀಜ ಮಳೆದೂರದು, ಸಂಘದಿಂದಲ್ಲದೆ ದೇಹವಾಗದು, ಸಂಘದಿಂದಲ್ಲದೆ ಸರ್ವಮುಖ ದೋರದು, ಚನ್ನಮಲ್ಲಿಕಾರ್ಜುನ ದೇವಯ್ಯ ನಿಮ್ಮ ಶರಣರ ಅನುಭವ ಸಂಘದಿಂದಾನು ಪರಮಸುಖಿಯಾದೇನು. ಅಕ್ಕಮಹಾದೇವಿಯರ ವಚನ ಸಾಹಿತ್ಯ ನೋಡೋದಾದರೆ ಆತ್ಮೀಯ ಭಾವಿಕಿದರೆ ಏನು, ಅಕ್ಕಮಹಾದೇವಿಯವರು ಸಜ್ಜನರ ಸಂಘಕ್ಕಾಗಿ ಪ್ರೇರೇಪಿಸುತ್ತಾಳೆ.
ಅವರು ಏನನ್ನ ಹೇಳ್ತಾರೆ ಅಂದರೆ, ಅವರು ತಮ್ಮ ಬದುಕನ್ನು ಮುಡುಪಾಗಿಟ್ಟು ಇನ್ನೊಬ್ಬರ ಬದುಕನ್ನು ಕಟ್ಟಲು ಹಾತೊರೆಯುತ್ತಾರೆ. ಅಂತಹ ಸಂಘವನ್ನು ಭಗವಂತನು ನನಗೆ ಕರುಣಿಸು ಎಂಬ ಹೆಬ್ಬಯಕೆ ಹೆಬ್ಬಯಕೆ ಅಕ್ಕಮಹಾದೇವಿಯದು. ಸುಡುವ ಅಗ್ನಿಯ ಸಂಘವನ್ನು ಬಯಸದೆ ಸುಡುವ ಅಗ್ನಿಯ ಸಂಘವನ್ನು ಬಯಸದೆ ಜೀವ ನೀಡುವ ಶರಣರ ಅನುಭವದ ಸಂಘವನ್ನು ಹೊಂದಬೇಕೆಂದು ಅಕ್ಕ ದಿವ್ಯ ಸಂದೇಶವನ್ನು ಈ ವಚನದಲ್ಲಿ ನೀಡಿದ್ದಾರೆ. ಆತ್ಮೀಯ ಭಾವಿಗಿದ್ರೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಆತ್ಮೀಯ ಭಾವಿ ವಕೀಲರೇ, ಈಗಾಗಲೇ ಬಸವಣ್ಣನವರ ವಚನ ಸಾಹಿತ್ಯ ಹಾಗೂ ಅಕ್ಕಮಹಾದೇವರ ಅಕ್ಕಮಹಾದೇವಿಯವರ ವಚನ ಸಾಹಿತ್ಯನ ನೋಡ್ಕೊಂಡು ಬಂದಿದ್ದೀವಿ. ಇನ್ನು ಕೊನೆಯದಾಗಿ ಜೇಡರ ದಾಸಿಮಯ್ಯವರ ವಚನ ಸಾಹಿತ್ಯ ನೋಡ್ಕೊಂಡು ಬರೋಣ. ಜೇಡರ ದಾಸಿಮಯ್ಯವರ ವಚನ ಸಾಹಿತ್ಯ ನೋಡೋದಾದ್ರೆ, ಕರಿಯ ನಿತ್ತಡೆಯವಲ್ಲೆ, ಸಿರಿಯ ನಿತ್ತಡೆಯವಲ್ಲೆ, ಇರಿದಪ್ಪ ರಾಜ್ಯವನ್ನಿತ್ತಡೆಯವಲ್ಲೆ, ನಿಮ್ಮ ಶರಣರ ಸುಳ್ಳುಡಿಯನ್ನೊಂದರೆ ಗಳಿಯುನಿತ್ತಡೆ ಒಳ್ಳೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಆತ್ಮೀಯ ಭಾವಿ ವಕೀಲರೇ, ಏನು ಬಸವಣ್ಣನವರ ಪೂರ್ವದಲ್ಲಿದ್ದಂತಹ ಮಹಾವಚನಕಾರರಾದ ಜೇಡರ ದಾಸಿಮಯ್ಯನವರು ತನ್ನ ತನ್ನ ವಚನಗಳಲ್ಲಿ ಸತ್ಯ ಶರಣರ ಸಂಘವನ್ನು ಅಪೇಕ್ಷಿಸುತ್ತಾರೆ. ಶರಣರ ಸಂಪರ್ಕ, ಶರಣರ ಒಂದು ಮಾತು ನಮ್ಮ ಬದುಕಿನ ಪಥವನ್ನೇ ಬದಲಿಸುತ್ತದೆ. ಮಾತ್ರವಲ್ಲದೆ ಅದು ನಮ್ಮ ಜೀವನದ ಮಾ ಬೆಳಕಾಗುವುದರಲ್ಲಿ ಸಂದೇಹವಿಲ್ಲವೆಂಬ ಭಾವ ಜೇಡರ ದಾಸಿಮಯ್ಯನವರದು. ಆತ್ಮೀಯ ಭಾವಿ ವಕೀಲರೇ, ಅಂತೆಯೇ ಭಗವಂತನಲ್ಲಿ ಅವರು ಪ್ರಾರ್ಥಿಸುತ್ತಾರೆ, ಆನೆ ಕೊಟ್ಟರೂ ಬೇಡ, ಸಿರಿ ಸಂಪತ್ತುಗಳನ್ನು ಕೊಟ್ಟರೂ ಬೇಡ ನನಗೆ. ಅರ್ಥ ಮಾಡ್ಕೊಳ್ಳಿ, ಜೇಡರ ದಾಸಿಮಯ್ಯವರು ಪ್ರಾರ್ಥಿಸ್ಕೊಳ್ತಾರೆ, ಆನೆ ಕೊಟ್ಟರೂ ಬೇಡ, ಸಿರಿ ಸಂಪತ್ತುಗಳನ್ನು ಕೊಟ್ಟರೂ ಬೇಡ, ನನಗೆ ಸಾಮ್ರಾಜ್ಯವನ್ನೇ ಧಾರೆ ಎರೆದರೂ ಬೇಡ, ಅವೆಲ್ಲಕ್ಕೂ ಮಿಗಿಲಾದ ಶರಣರ ಒಂದು ಹಿತನುಡಿ ಸಾಕೆಂದು ವಿನಂತಿಸಿಕೊಳ್ಳುತ್ತಾರೆ. ಎಂಥ ಅದ್ಭುತವಾದ ಮಾತಲ್ಲ ಆತ್ಮೀಯ ಭಾವಿಕೆದರೆ. ಜೇಡರ ದಾಸಿಮಯ್ಯವರು ಎಂತ ಪ್ರಾರ್ಥಿಸ್ಕೊಳ್ತಾರೆ ಅಂದ್ರೆ, ಆನೆ ಕೊಟ್ಟರೂ ಬೇಡ, ಸಿರಿ ಸಂಪತ್ತುಗಳನ್ನು ಕೊಟ್ಟರೂ ಬೇಡ, ನನಗೆ ಸಾಮ್ರಾಜ್ಯವನ್ನು ಧಾರೆ ಎರೆದರೂ ಬೇಡ, ಅವೆಲ್ಲಕ್ಕೂ ಮಿಗಿಲಾದಂತಹ ಶರಣರ ಒಂದು ಹಿತನುಡಿ ಸಾಕೆಂದು ವಿನಂತಿಸಿಕೊಳ್ಳುತ್ತಾರೆ. ಶರಣರೆಂದರೆ ಬೆಲೆ ಕಟ್ಟಲಾರದವರು, ಉಪಮಿಸಲು ಉಪತಿತರು, ಸತ್ಯ ಶುದ್ಧ ಜೀವನವನ್ನ ನಡೆಸಿದವರು ನಡೆಸಿದವರು ಅಂಥವರ ಸಂಘ ಬೇಕೆಂದು ಮನಸಾರೆ ಹಾತೊರೆಯುತ್ತಾರೆ. ಅರ್ಥ ಆಗದೆ ಅಂತ ಭಾವಿಸ್ಕೊಳ್ತೇನೆ ಆತ್ಮೀಯ ಭಾವಿ ವಕೀಲರೇ. ಆತ್ಮೀಯ ಭಾವಿ ವಕೀಲರೇ, ಇನ್ನು ಕೊನೆಯದಾಗಿ ಜೇಡರ ದಾಸಿಮಯ್ಯವರ ಸಾಹಿತ್ಯನ ವಚನ ಸಾಹಿತ್ಯದಲ್ಲಿ, ಎಳ್ಳು ಇಲ್ಲದ ಗಾಣದಲ್ಲಿ ಎಣ್ಣೆಯುಂಟೆ, ಜೊಳ್ಳು ತೂರಿದಲ್ಲಿ ಭತ್ತ ಉಂಟೆ, ಕಳ್ಳ ಆದರಿಗರ ಸಂಪಾದನೆ ಒಳ್ಳ ಕುಟ್ಟಿಕೈ ಒಟ್ಟಾದಂತೆ ಕಾಣ ರಾಮನಾಥ. ಆತ್ಮೀಯ ಭಾವಿ ವಕೀಲರೇ, ಕಳ್ಳ ಮಾರ್ಗದಿಂದ ಗಳಿಸಿದ ಸಂಪತ್ತಿಗೆ ಅರ್ಥವಿಲ್ಲ, ಸತ್ಯದ ದುಡಿಮೆಯೇ ಸಂಪಾದನೆ ಮಾತ್ರ ಭಗವಂತನ ಪ್ರೀತಿಗೆ ಪಾತ್ರವಾಗುತ್ತದೆ. ಅಂತಹ ಸತ್ಯ ಮಾರ್ಗದ ದುಡಿಮೆಯೇ ಫಲ ನಮ್ಮದಾಗಲೆಂಬ ಸಂದೇಶವನ್ನ ಜೇಡರ ದಾಸಿಮಯ್ಯನವರು ವಚನದಲ್ಲಿ ಮಾರ್ಮಿಕವಾಗಿ ಹೇಳಿರುತ್ತಾರೆ. ಆತ್ಮೀಯ ಭಾವಿ ವಕೀಲರೇ, ಒಟ್ಟಿನಲ್ಲಿ ಶರಣರ ಈ ವಚನಗಳು ಅವಲೋಕಿಸಿದಾಗ ಸಮಾಜದ ಸ್ವಾಸ್ಥ್ಯಕ್ಕೆ ಉತ್ತಮವಾದ ನಾಳಿಗೆಗಳಿಗೆ ಸಜ್ಜನರ ಒಡನಾಟ ಬೇಕು. ಉತ್ತಮರ ಸಂಘದಿಂದ ಮಾತ್ರ ಬದುಕು ಭವ್ಯತೆಗೆ ಏರಲು ಸಾಧ್ಯ, ಸುಂದರ ಸಮಾಜ ದೇಶವನ್ನ ಕಟ್ಟಲು ಸಾಧ್ಯ. ಸದಾಚಾರ ಸಂಪನ್ನ ಗುಣಗಳು ಮಾತ್ರ ನಮ್ಮ ಭವಿಷ್ಯವನ್ನ ಅದ್ಭುತವಾಗಿ ನಿರ್ಮಿಸುತ್ತವೆ. ಇಂದಿನ ಮನ್ವಂತರಕ್ಕೆ ಶರಣರ ಈ ಸಂದೇಶಗಳು ಪೂಜ್ಯನೀಯ ಹಾಗೂ ಅನುಕರಣೀಯವೆನಿಸಿದೆ.
ಆತ್ಮೀಯ ಭಾವಿ ವಕೀಲರೇ, ಇಂದಿನ ತರಗತಿಯಲ್ಲಿ ನಾವು ಬಸವಣ್ಣನವರ ವಚನ ಸಾಹಿತ್ಯ, ಅಕ್ಕಮಹಾದೇವಿಯರ ವಚನ ಸಾಹಿತ್ಯ, ಅದೇ ರೀತಿಯಾಗಿ ಜೇಡರ ದಾಸಿಮಯ್ಯವರ ವಚನ ಸಾಹಿತ್ಯವನ್ನು ತಿಳಿಸಿಕೊಟ್ಟಿದ್ದೇನೆ. ಎಲ್ಲ ವಿದ್ಯಾರ್ಥಿಗೂ ಕೂಡ ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಆತ್ಮೀಯ ಭಾವಿ ವಕೀಲರೇ, ಎಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.